ಹಳೆ mysuru ಅಂದ್ರೆ ನಿಮ್ಗೆ ನಾಲ್ಕೈದು ಜಿಲ್ಲೆ ಸೇರ್ತದೆ. ನಾಲ್ಕೈದು ಜಿಲ್ಲೆನಲ್ಲಿ ಯಾವುದಾದ್ರೂ ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚಿನ ಜನ ಈ ದೇಶ ಕಾಯಲಿಕ್ಕೆ, ಗಡಿ ರಕ್ಷಣೆಗೆ ದೇಶ ಕಾಯಲಿಕ್ಕೆ ಯಾವ್ದಾದ್ರು ಒಂದು ಪಂಚಾಯತಿನಲ್ಲಿ ಹೆಚ್ಚಿನ ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ಮಾಟಳ್ಳಿ ಗ್ರಾಮ ಪಂಚಾಯತಿಯಿಂದ ಹೋಗಿದ್ದಾರೆ ಅಂತ ಹೇಳಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಬೇಕು. ಇದು ಬರೀ ಇಲ್ಲಿ ನಾನು ಹೋಲಿಕೆ ಮಾಡಿ ಹೇಳ್ತಾ ಇಲ್ಲ. ಹಳೆ mysuru ಭಾಗದಲ್ಲಿ ಇರ್ತಕ್ಕಂಥ ನಾಲ್ಕೈದು ಜಿಲ್ಲೆನಲ್ಲಿ ಒಂದು ಗ್ರಾಮದಿಂದ ಯಾವ್ದಾದ್ರು ದೇಶ ಕಾಯಕ್ಕೆ ಹೆಚ್ಚಿನ ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ಮಾಟಳ್ಳಿ ಗ್ರಾಮದಲ್ಲಿ. ಅದೇ ರೀತಿ ಆರೋಗ್ಯ ರಕ್ಷಣೆಗೆ ಶುಶ್ರೂಷಕರಾಗಿ ನರ್ಸ್ಗಳು ಇಡೀ ಹಳೆ mysuru ಭಾಗದಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗಿಂದ ಸಾವಿರ ಜನಕ್ಕೂ ಹೆಚ್ಚು ಜನ ಶುಶ್ರೂಷಕರು ಆರೋಗ್ಯ ನರ್ಸ್ಗಳಾಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ಮಾಟಳ್ಳಿ ಗ್ರಾಮ ಪಂಚಾಯತಿಯಿಂದ ಹೋಗಿದ್ದಾರೆ ಅಂತ ಬಂಧುಗಳೇ. ಇದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಬೇಕು, ಅಧಿಕಾರಿಗಳು ಕೂಡ ಅರ್ಥ ಮಾಡ್ಕೊಬೇಕು. ಅದೇ ರೀತಿ ಮುಂದಿನ ಜನರೇಷನ್ ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡ್ಲಿಕ್ಕೆ ಸುಮಾರು ಐನೂರು ಒಂದೇ ಗ್ರಾಮದಲ್ಲಿ ಐನೂರಕ್ಕೂ ಹೆಚ್ಚು ಜನರು ಹೋಗಿದ್ದಾರೆ ಅಂತ ಹೇಳಿದ್ರೆ ಟೀಚರ್ಸ್ ಅವರು ಮಾಟಳ್ಳಿ ಗ್ರಾಮ ಪಂಚಾಯತಿಯಿಂದ ಹೋಗಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಂಥ ಗ್ರಾಮ ಪಂಚಾಯತಿ ಇಡೀ ರಾಜ್ಯದ ಕಣ್ಣಿಗೆ ಕಾಣಿಸ್ಲಿಲ್ಲ ಇವತ್ತು ಅಂತ ಹೇಳಿದ್ರೆ, ಇಪ್ಪತ್ತೊಂದನೇ ಶತಮಾನ ಆಯ್ತು, ಇವತ್ತು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಯ್ತು, ಇದು ರಾಜ್ಯ ಸರ್ಕಾರಕ್ಕೆ ಕಣ್ಣಿಗೆ ಈ ಪಂಚಾಯತಿ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಇವತ್ತು ಮೂರುವರೆ ತಿಂಗಳಿಂದ ನೀವು ಹೆಚ್ಚು ಕಡಿಮೆ ಧರಣಿ ಮಾಡ್ತಾ ಇದ್ದೀರಿ. ಅನೇಕ ಜನ ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿರ್ಬಹುದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರಬಹುದು, ಇವತ್ತು ರಸ್ತೆ ತಡೆ ಮಾಡ್ತೀವಿ ಅಂತೇಳಿ ಒಂದು ವಾರದಿಂದ ನಾವು ನಿಮ್ಗೆ ನೋಟಿಸ್ ಕೊಟ್ಟಿದ್ದೇವೆ, ನಿಮ್ಮೆಲ್ಲರಿಗೂ ತಿಳುವಳಿಕೆ ನೀಡಿದ್ದೇವೆ. ಆದ್ರೆ ಮಹದೇಶ್ವರನ ಬೆಟ್ಟದ ಮುಖ್ಯ ರಸ್ತೆಯಲ್ಲಿ ರಸ್ತೆ ತಡೆ ಮಾಡ್ತಾ ಇದ್ದಾರೆ, ಮಾದಪ್ಪನ ಭಕ್ತರಿಗೆ ತೊಂದರೆ ಆಗ್ತಾ ಇದೆ, ನಾವು ಇಲ್ಲಿ ಹೋಗ್ಬೇಕು ಅಂತ ಅನ್ನೋದು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಇಲ್ಲ, ಜಿಲ್ಲಾ ಇಡೀ ಜಿಲ್ಲೆಯ ದಂಡ ಆಡಳಿತಾಧಿಕಾರಿ ಜಿಲ್ಲಾಧಿಕಾರಿಗೂ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟಗಾರರ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ತುಚ್ಛ ಭಾವನೆ ಎಷ್ಟು ಅನ್ನೋದನ್ನ ನಾನು ತೋರಿಸ್ಬೇಕಾಗ್ತದೆ. ಇಲ್ಲಿ ಬಂದಂತ ನಮ್ಮ ತಾಲೂಕ್ ಮಟ್ಟದ ಅಧಿಕಾರಿಗಳಿಗೆ ನಾವು ಗೌರವ ಸಲ್ಲಿಸ್ತೀವಿ, ನಿಮ್ಮನ್ನ ತುಚ್ಛವಾಗಿ ನೋಡಲ್ಲ. ಅಟ್ಲೀಸ್ಟ್ ನಿಮ್ಗಾದ್ರೂ ನಮ್ಮ ಕೂಗಿನ ಬಗ್ಗೆ ಕನಿಕರ ಇದೆ. ನಾನ್ ನಿಮ್ಗೊಂದು ಮಾತನ್ನ ಹೇಳ್ತೀನಿ, ನಾನು ಕಿವಿ ಮಾತನ್ನ ಹೇಳ್ತೀನಿ ಬಂಧುಗಳೇ. ಫೀಸಿಬಿಲಿಟಿ ಬಗ್ಗೆ ಮಾತನಾಡಿದ್ರಿ ನಮ್ಮ ಟೆಕ್ನಿಕಲ್ ಇಂಜಿನಿಯರ್ ಸಾಹೇಬ್ರು, ಫೀಸಿಬಿಲಿಟೀಸ್ ಬಗ್ಗೆ ಹೇಳಿದ್ರಿ. ನೀವು ಒಂದು ತಂಡ ನನ್ನ ಜೊತೆನಲ್ಲಿ ಬನ್ನಿ, ನಿಮ್ಮ ಅಧಿಕಾರಿ ತಂಡ ನನ್ನ ಜೊತೆನಲ್ಲಿ ಬನ್ನಿ, ನಿಮ್ಮನ್ನ ನಾನು ತಮಿಳುನಾಡು ಕರ್ಕೊಂಡು ಹೋಗ್ತೀನಿ. ತಮಿಳುನಾಡು ಕರ್ಕೊಂಡು ಹೋಗಿ ಕಾವೇರಿ ನದಿಯಿಂದ ತಮಿಳುನಾಡಿನ ತಮಿಳುನಾಡು ಸರ್ಕಾರ ನೀರು ತಗೊಂಡು ಎರಡು ಧರ್ಮಪುರಿ ಜಿಲ್ಲೆ ಮತ್ತೆ ಕೃಷ್ಣಗಿರಿ ಜಿಲ್ಲೆ ಎಲ್ಲಾ ಜಿಲ್ಲೆಗೂ ನೀರು ಕೊಟ್ಟು ಎಲ್ಲಾ ಜಿಲ್ಲೆಗೂ ನೀರು ಕೊಟ್ಟು ಸುಮಾರು tiger project, wild life project ಒಳಗಡೆ ಅದೇ ನೀರನ್ನ ತಕೊಂಡು ನಾಟ್ರಪಾಳ್ಯ ನಾಟ್ರಪಾಳ್ಯದ ಮುಖಾಂತರ ಬಿಳಿಗುಂಡ್ಲು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಬಿಳಿಗುಂಡ್ಲಲ್ಲಿ ನಮ್ಮ ನೀರನ್ನ ಅಳತೆ ಮಾಡುವ ಮಾಪನ ಇರುವಂತ ಬಿಳಿಗುಂಡ್ಲು. ಆ ಬಿಳಿಗುಂಡ್ಲು ಎಲ್ಲಿದೆ ಅಂತ ಹೇಳಿದ್ರೆ ಆ ಬಿಳಿಗುಂಡ್ಲು ಕಾವೇರಿ ನದಿ ತೀರದಲ್ಲೇ ಇದೆ. ಕಾವೇರಿ ಕಾ ಆ ಬಿಳಿಗುಂಡ್ಲು ಜನ ಕಾವೇರಿ ನೀರಿಗೆ ಬಕೆಟ್ ಹಾಕಿದ್ರೆ ನೀರು ಸಿಗುತ್ತೆ. ಆದ್ರೆ ಆ ತಮಿಳುನಾಡು ಸರ್ಕಾರ ಆ ತೀರದಲ್ಲಿರ್ತಕ್ಕಂಥ ಬಿಳಿಗುಂಡ್ಲಿಗೂ ಕೂಡ ಕಾವೇರಿ ಶುದ್ಧ ಪರಿಶುದ್ಧವಾದ ನೀರು ಕೊಡಬೇಕು ಹಾಗಂತೇಳಿ ಸುಮಾರು ನಾನೂರು ಐನೂರು ಎಂಟ್ನೂರು ಕಿಲೋಮೀಟರ್ ನೀರು ಸುತ್ತಿಸ್ಕೊಂಡ್ಬಂದು ಎರಡು ಜಿಲ್ಲೆಗೆ ಪರಿಪೂರ್ಣವಾದ ನೀರು ಕೊಟ್ಟು ಸಣ್ಣ ಸಣ್ಣ ಕುಗ್ರಾಮಗಳಿಗೂ ಮತ್ತೆ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ಇದೇ ಟೈಗರ್ ಪ್ರಾಜೆಕ್ಟು, ಇದೇ ಒಂದ್ ನಿಮಿಷ, ಇದೇ ಟೈಗರ್ ಪ್ರಾಜೆಕ್ಟು. ಟೈಗರ್ ಪ್ರಾಜೆಕ್ಟ್ ಅಂತಂದ್ರೆ ಯಾವುದೋ ಒಂದು ಪ್ರಾಂತ್ಯ ಪ್ರಾಂತ್ಯ ಅಲ್ಲ ಅದು, ಅದು ಕೇಂದ್ರ ಸರ್ಕಾರದ ನಿರ್ವಹಣೆಯಲ್ಲಿರ್ತಕ್ಕಂಥದ್ದು. ನಮ್ಮ ಅಧಿಕಾರಿಗಳು ಹೇಳೋ ರೀತಿ ನೋಡಿದ್ರೆ ತಮಿಳುನಾಡಿನಲ್ಲಿ ಒಂದು ಕಾನೂನಿದೆ, Karnataka ದ ಒಂದು ಒಂದು ಕಾನೂನಿದೆ ಅಂತೇಳಿ. ನೀವು ಒಂದು ತಂಡ ನನ್ನ ಜೊತೆನಲ್ಲಿ ಬನ್ನಿ, ನಿಮ್ಮನ್ನ ನಾಳೆ ನಾವು ವಾಹನ ಮಾಡಿ ಇಡೀ ಕಾವೇರಿ ತೀರದಲ್ಲಿ ಆಗಿರ್ತಕ್ಕಂಥ ಸರ್ವೆ ಮಾಡಿಸ್ತೀನಿ. ಮತ್ತೆ ಮೂವತ್ತೆಂಟು ಕಿಲೋಮೀಟರ್ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಅವರು ಟೈಗರ್ ಪ್ರಾಜೆಕ್ಟ್ ಮುಖಾಂತರ ನೀರು ತಗೊಂಡು ಬಂದು ಮತ್ತೆ ಬಿಳಿಗುಂಡ್ಲು ಒಂದು ಕುಗ್ರಾಮ ಬಿಳಿಗುಂಡ್ಲು ಒಂದು ಸುಮಾರು ಇರ್ತಕ್ಕಂಥದ್ದು ಎಷ್ಟು ಅಂದ್ರೆ ಒಂದು ಇನ್ನೂರು ಮುನ್ನೂರು ಜನ ವಾಸ ಮಾಡ್ತಾ ಇದ್ದಾರೆ ಬಿಳಿಗುಂಡ್ಲಲ್ಲಿ. ಅಂತ ಇನ್ನೂರು ಮುನ್ನೂರು ಜನ ವಾಸ ಮಾಡುವಂತ ಒಂದು ಬಿಳಿಗುಂಡ್ಲಿಗೆ ಮೂವತ್ತೆಂಟು ಕಿಲೋಮೀಟರ್ ಟೈಗರ್ ಪ್ರಾಜೆಕ್ಟ್ ನಲ್ಲಿ ನೀರು ತಗೊಂಡ್ಬಂದು ನೀರ್ ಕೊಡೋ ಕಾನೂನು ತಮಿಳುನಾಡಿನಲ್ಲಿ ಇದ್ರೆ ಇಲ್ಲಿ ಯಾಕಿಲ್ಲ, ಇಲ್ಲಿ ಯಾಕಿಲ್ಲ? ನಮ್ಮ ರೈತರ ಹೋರಾಟಕ್ಕೆ ಬೆಲೆಗೆ ಎಷ್ಟು ರಕ್ಷಣೆ? ನೀವು ಅಸಿಸ್ಟೆಂಟ್ ಸಾಹೇಬರು, ಕಮಿಷನರ್ ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಬಂದು ಇಲ್ಲಿ ನಮ್ಗೆ ಏನು ಪಾಪ ಅವ್ರು ಹೇಳ್ಬಿಟ್ಟು ಮುಗಿಸ್ಬಿಟ್ಟು ಹೊರಟೋಗೋಣ ಅಂದ್ರೆ ನಾವು ಇವತ್ತು ಯಾವ ಯಾರು ಕೂಡ ಇದಕ್ಕೆ ತಯಾರಾಗಿಲ್ಲ. ಈ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಇಲ್ಲಿಂದ ಮುಖ್ಯಮಂತ್ರಿಗಳಿಗೆ ಅವರು ಫೋನ್ ಮುಖ ದೂರವಾಣಿ ಮುಖಾಂತರ ಮಾತನಾಡಬೇಕು.
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರ ಅಂತ ಹೇಳಿ ಅವ್ರ ಸಂದೇಶ ಇಲ್ಲಿ ಬಂದು ನಮ್ಮ ಇಲ್ಲಿ ಧರಣಿ ನಿರ ಎಲ್ಲಾ ಧರಣಿ ನಿರತರಿಗೆ ಅದು ಒಂದು ವೇಳೆ ಒಪ್ಪಿಗೆ ಆದ್ರೆ ಆ ಸನ್ನಿವೇಶದಲ್ಲಿ ನಾವು ಧರಣಿಯನ್ನು ವಾಪಸ್ ತಗೊಳ್ತಾ ಇದ್ದೇವೆ. ಯಾರು ಕೂಡ ತಾವು ಇವತ್ತು ನೀವು ನೀವು ಟೆಕ್ನಿಕಲ್ ಇಶ್ಯೂಸ್ ನಲ್ಲಿ ಇರ್ತಕ್ಕಂಥವ್ರು, ಟೆಕ್ನಿಕಲ್ ಇಶ್ಯೂಸ್ ವಿಂಗೇ ಬೇರೆ, ಅಡ್ಮಿನಿಸ್ಟ್ರೇಷನ್ ವಿಂಗೇ ಬೇರೆ. ಅಡ್ಮಿನಿಸ್ಟ್ರೇಷನ್ ವಿಂಗ್ ನವರು ಬಂದು ಹೇಳಿದ್ರೆ ಏನಾದ್ರು ಒಂದು ಸ್ವಲ್ಪ ಒಂದು ಚೂರು ಏನಾದ್ರು ಆಗ್ಬೋದು. ಟೆಕ್ನಿಕಲ್ ಇದು ನೀವು ಟೆಕ್ನಿಕಲ್ ಪಾಯಿಂಟ್ ಅಲ್ಲಿ ಹೇಳ್ತೀರಿ, ಆದ್ರೆ ನೀವು ಸಂಪೂರ್ಣ ನಾವು ನಾವೇ ಮಾಡ್ಬಿಡ್ತೀವಿ ಅನ್ನೋ ಅಧಿಕಾರ ನಿಮ್ಗೂ ಕೂಡ ಇಲ್ಲ. ಡಿ ಪಿ ಆರ್ ಒಂದನ್ನ ತಯಾರು ಮಾಡ್ಬೋದು ಅಷ್ಟೇ ನೀವು. ಬಟ್ ಇಲ್ಲಿ ಕೇಳ್ತಕ್ಕಂಥದ್ದು ರೈತರು ನಿಮ್ಗೆ ಯಾವ್ಯಾವ್ದು ಎಲ್ಲೆಲ್ಲ ನೀರು ತಗೊಂಬಂದ್ ಕೊಡೋ ಅಂತದ್ದಲ್ಲ. ನಮಗ್ ಬೇಕಾಗಿರೋದು ದಂಟಳ್ಳಿ ಮಾರ್ಗದ ಮೇಲೆ, ದಂಟಳ್ಳಿ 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 ಮಹದೇಶ್ವರನ ಬೆಟ್ಟ, ಮಹದೇಶ್ವರನ ಬೆಟ್ಟಕ್ಕೂ ಕಾವೇರಿ ನದಿಗೂ ಇರ್ತಕ್ಕಂಥದ್ದು ಸುಮಾರು ನಾಲ್ಕು ನಾಲ್ಕೂವರೆ ಸಾವಿರ ಅಡಿ ಎತ್ತರದಲ್ಲಿ ಮಹದೇಶ್ವರನ ಬೆಟ್ಟ ಇದೆ. ಇಲ್ಲಿ ನಿಮ್ ಪ್ರಕಾರ ದಂಟಳ್ಳಿಗೆ ದಂಟಳ್ಳಿಗೆ ಎಷ್ಟಿರ್ತಕ್ಕಂಥದ್ದು? ಇನ್ನು ಇನ್ನೂರ ಐವತ್ತು ಮುನ್ನೂರು ಅಡಿ ಎತ್ತರ ಇದೆ, ಮುನ್ನೂರು ಮುನ್ನೂರ ಮೂವತ್ತು ಮೀಟರ್ ಇದೆ. ಇವತ್ತು ಇವತ್ತು ಅಲ್ಲಿ ಮಹದೇಶ್ವರನ ಬೆಟ್ಟದ ಮಹದೇಶ್ವರನ ಬೆಟ್ಟದಂತ ಅಷ್ಟು ಎತ್ತರದ ಪ್ರದೇಶಕ್ಕೆ ಕಾವೇರಿ ನೀರನ್ನ ತಗೊಂಡು ಹೋಗೋದಾದ್ರೆ, ನಾನೀಗಾಗಲೇ ಹೇಳಿರ್ತಕ್ಕಂಥ ಈ ನಾಲ್ಕು ಗ್ರಾಮಗಳು ಇವತ್ತು ಮಳೆಗಾಲ, ಕಳೆದ ತಿಂಗಳೆಲ್ಲ ಮಳೆಗಾಲ, ಮಳೆಗಾಲದಲ್ಲಿ ಮಾಟಳ್ಳಿಗೆ ಟ್ಯಾಂಕಲ್ಲಿ ನೀರು ಹೊಡ್ಕೊಂಡು ಹೋಗ್ತಾ ಇದ್ರು. ಇನ್ ಮುಂದೆ ಬರ್ತಕ್ಕಂಥದ್ದು ಮೂರ್ ತಿಂಗಳು ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಯಾರು ರಕ್ಷಣೆ ಮಾಡ್ತಾರೆ, ಯಾರು ಕಾಪಾಡ್ತಾರೆ? ನೀವ್ ಯಾರಾದ್ರೂ ನಾವಿದ್ದೇವೆ ಅಂತ ಹೇಳ್ತೀರಾ ಅಧಿಕಾರಿಗಳಲ್ಲಿ? ನಾನಿದ್ದೇನೆ ಅಂತ ಹೇಳಿ ನೋಡೋಣ. ಹಾಗಾಗಿ ನಿಮ್ಗೆ ನಾವು ಗೌರವ ಕೊಡ್ಲಿಲ್ಲ ಅಂತ ದಯವಿಟ್ಟು ತಾವು ಯಾರು ತಿಳ್ಕೊಂಬೇಡಿ. ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ, ತಾಲೂಕು ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ, ಮಾನ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದಾರೆ, ಕಾವೇರಿ ನಿಗಮದ ಎಂ ಡಿ ಇದ್ರು, ಅಟ್ಲೀಸ್ಟ್ ಕಾವೇರಿ ನಿಗಮದ ಎಂ ಡಿ ಇದ್ರು, ಜಿಲ್ಲಾಧಿಕಾರಿಗಳಿದ್ರು, ಅಟ್ಲೀಸ್ಟ್ ಅವರಾದ್ರೂ ಬರ್ಬೇಕಾಗಿತ್ತು. ನಿಮ್ಗೆ ಒಂದು ವಾರದಿಂದ ಗೊತ್ತಿಲ್ವಾ ಇಲ್ಲಿ ರಸ್ತೆ ರಸ್ತೆ ತಡೆ ನಡೀತಾ ಇದೆ ಅಂತ? ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ವೆಹಿಕಲ್ ಬರ್ತಾ ಇದಾವೆ ಅಂತ ಗೊತ್ತಿಲ್ವಾ? ಲಕ್ಷಾಂತರ ಜನರು ಹೋಗ್ತಾ ಇದ್ದಾರೆ, ಸಾವಿರಾರು ವೆಹಿಕಲ್ ಬರ್ತವೆ ಅಂತ ಗೊತ್ತಿಲ್ವಾ? ಹೇಗೆ ಎಷ್ಟು ಉಡಾಫಿಯಾಗಿ ನೀವು ಬಂದು ನಾವೆಲ್ಲ ಪೊಲೀಸ್ನವರು ಇದ್ದಾರೆ, ಎಲ್ಲರೂ ತಗೊಂಡು ಒಳಗೆ ಹಾಕ್ಸ್ಬೋಣ, ಒಳಗೆ ಒಳಗೆ ಹಾಕ್ಸ್ಬೋಣ ಅಂತ ರೆಡಿ ಇದ್ದೇವೆ ನಾವು. ಅದೆಷ್ಟು ಜೈಲ್ ತಗೊಂಡ್ಬರ್ತೀರಾ ಇವತ್ತು ನೀವು? ತಕೊಂಡೋಗಿ ನಮ್ಮನ್ನೆಲ್ಲ ಒಳಗಡೆ ಹಾಕಿದ್ರೆ ಕೈ ಮುಷ್ಟಿ ಹಾಕ್ಲಿಕ್ಕೆ ಇನ್ನು ಲಕ್ಷ ಜನ ಬರ್ತಾರೆ. ಇದು ನಮ್ಮ ಹೋರಾಟ, ನಮ್ಮ ಹೋರಾಟ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರಿನಲ್ಲಿ ಇದ್ರೆ ಇದ್ರೆ ಬೆಂಗಳೂರಿಂದ ಇಲ್ಲಿ ಬರ್ಲಿಕ್ಕೆ ಇವತ್ತು ರಸ್ತೆ ವ್ಯವಸ್ಥೆನಲ್ಲಿ ಬಹಳ ದೊಡ್ಡ ಕಷ್ಟ ಏನಿಲ್ಲ. ಎರಡೂವರೆ ಗಂಟೆಗೆ ಬೆಂಗಳೂರಿಂದ ಇಲ್ಲಿ ಬರ್ಬೋದು. ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿ ಇಲ್ಲಿಗೆ, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಲಿ, ಜಿಲ್ಲಾಧಿಕಾರಿಗಳು ಬರ್ಲಿ, ಜಿಲ್ಲಾಧಿಕಾರಿಗಳು ಬಂದು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತಾಡ್ಲಿ, ಆಮೇಲೆ ನಮ್ ಧರಣಿ ನಿಲ್ಲುತ್ತೆ. ನಾವು ಇವತ್ತಿಂತ ಧರಣಿ ಸನ್ನಿವೇಶದಲ್ಲಿ ಮಲೆ ಮಹದೇಶ್ವರನ ಭಕ್ತರಲ್ಲಿ ಕ್ಷಮೆ ಕೇಳ್ತೀವಿ. ಇವತ್ತು ದಯಮಾಡಿ ಒಂದು ಸೊಂದ ಸ್ವಲ್ಪ ಸಮಯ ನಿಮ್ಗೆ ನಮ್ಮ ಮಲೆ ಮಹದೇಶ್ವರನ ಭಕ್ತರಿಗೆ ಸ್ವಲ್ಪ ತೊಂದರೆ ಆಗ್ಬಹುದು, ಆದ್ರೂ ಕೂಡ ನೀವು ಇದು ಒಂದು ಸೇವೆ ಅಂತ ತಿಳ್ಕೊಳ್ಳಿ. ಮಹದೇಶ್ವರನಿಗೆ ಎಂತೆಂತ ಸೇವೆ ಮಾಡ್ತಾ ಇದ್ದೀರಿ. ಒಂದು ಅರ್ಧ ಗಂಟೆ, ಒಂದು ಒಂದ್ ಎರಡು ಮೂರು ಗಂಟೆ ನೀವು ಬಸ್ಸಲ್ಲಿ ಕೂತ್ಕೊಳ್ಳೋದು ಮಹದೇಶ್ವರನ ಸೇವೆ ಅಂತ ನೀವು ತಿಳ್ಕೊಂಡು ದಯಮಾಡಿ ಭಕ್ತರುಗಳು ಮಹದೇಶ್ವರನ ಭಕ್ತರಲ್ಲಿ ಮನವಿ ಮಾಡ್ಕೊತೀನಿ. ನೀವು ಕೂಡ ನಮ್ಮ ಹೋರಾಟಕ್ಕೆ ಸಹಕಾರ ಮಾಡಬೇಕು ಬಂಧುಗಳೇ. ಇವತ್ತು ನಮ್ಮ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅಂತ್ಯ ಆಗೋದಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬರಬೇಕು, ಮುಖ್ಯಮಂತ್ರಿಗಳ ಹತ್ರ ಮಾತಾಡಬೇಕು, ನಮ್ಮ ಹೋರಾಟ ಅಂತ್ಯ ಆಗ್ಬೇಕು ಬಂಧುಗಳೇ. ಇಷ್ಟು ಮಾತನ್ನು ಹೇಳಿ ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ನಮಸ್ಕರಿಸ್ತೀನಿ.
ಬಂಧುಗಳೇ.